ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನನ್ನ 5 ತಿಂಗಳ ಮಲ್ಲಿಗೆ ಗಿಡಗಳು ಹೇಗಿದೆ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ನೋಡಿ, ನನ್ನ ಗಿಡಗಳೆಲ್ಲ ನೀರಲ್ಲಿ ತೇಲ್ತಾ ಇದೆ. ನೋಡುವಾಗ ತುಂಬಾ ಬೇಜಾರಾಗ್ತಾ ಉಂಟು. ಯಾಕಂತೇಳಿದರೆ ಇವಾಗ ಸಿಕ್ಕಾಪಟ್ಟೆ ಮಳೆ ಬರ್ತಾ ಉಂಟು. ರಾತ್ರಿ ಹಗಲು ಒಂದೇ ಸಮನೆ ಮಳೆ ಬರೋದ್ರಿಂದ ಗಿಡಗಳೆಲ್ಲ ನೀರಲ್ಲಿ ತೇಲ್ತಾ ಇದೆ. ಆದರೆ ಯಾವುದೇ ಗ್ರೋ ಬ್ಯಾಗಲ್ಲಿ ನೀರು ನಿಲ್ತಾ ಇಲ್ಲ. ಆದರೆ ನಾವು ಏನು ನೆಲದಲ್ಲಿ ನಮ್ಮ ಗಿಡವನ್ನು ಇಟ್ಟಿದ್ದೇವೆ ನೋಡಿ, ಗ್ರೋ ಬ್ಯಾಗನ್ನು, ಅದೆಲ್ಲ ನೀರಲ್ಲಿ ತೇಲ್ತಾ ಇದೆ ನೋಡಿ. ಸುಮಾರು ಅರ್ಧ ಗ್ರೋ ಬ್ಯಾಗ್ನವರೆಗೆ ನೀರು ತುಂಬಿದೆ. ಇದು ಹೇಗೆ ಅಂತ ಹೇಳಿದರೆ, ಇಲ್ಲಿ ನನಗೆ ನೀರು ಇಳಿದು ಹೋಗಲಿಕ್ಕೆ ಅವಕಾಶ ಇಲ್ಲ, ಜಾಗ ಇಲ್ಲ ನೀರು ಇಳಿದು ಹೋಗಲಿಕ್ಕೆ. ಇದು ಏನೇ ಇದ್ದರೂ ಇಲ್ಲಿ ಇರುವಂತಹ ನೀರುಗಳೆಲ್ಲ ಇಂಗಿ ಹೋಗಬೇಕು ಭೂಮಿಯ ಅಡಿಗೆ. ಹಾಗಾಗಿ ಈ ರೀತಿಯ ಸಮಸ್ಯೆಯನ್ನು ಎದುರಿಸಬೇಕಾಗ್ತದೆ. ನಾನು ಈ ವಿಡಿಯೋ ಮಾಡಿದ ಉದ್ದೇಶ ಇಷ್ಟೇ. ಯಾಕಂತ ಹೇಳಿದರೆ, ಈಗ ನಾವು ಟ್ಯಾರಸಿಯಲ್ಲಿ ಮಲ್ಲಿಗೆ ಕೃಷಿ ಮಾಡಿದರೆ ಇಂತಹ ಸಮಸ್ಯೆ ಎಲ್ಲ ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ. ನೆಲದಲ್ಲಿ ಯಾವಾಗ ನಾವು ಮಲ್ಲಿಗೆ ಕೃಷಿ ಮಾಡ್ತೇವೋ ಮಳೆಗಾಲದಲ್ಲಿ ಇಂತಹ ಒಂದು ಸಮಸ್ಯೆಯನ್ನು ನಾವು ಎದುರಿಸಬೇಕಾಗ್ತದೆ. ನೋಡಿ, ಎಷ್ಟು ಸಮಸ್ಯೆ ಆಗ್ತಾ ಉಂಟು ಅಂತ. ಇದೇ ಸಮಸ್ಯೆ ನೆಲದಲ್ಲಿ ಕೆಲವರು ಮಲ್ಲಿಗೆ ಗಿಡವನ್ನು ನೆಟ್ಟಿರ್ತಾರೆ, ಏನು ಹೊಂಡ ಎಲ್ಲ ಮಾಡಿ ನೆಟ್ಟಿರ್ತಾರೆ. ಇದೇ ರೀತಿ ನೀರು ನಿಂತರೆ ತುಂಬಾ ಸಮಸ್ಯೆ ಆಗ್ತದೆ. ತುಂಬ ಬೆಳ್ತಿರುವ ಗಿಡ ಆದರೂ ಪರವಾಗಿಲ್ಲ, ಈ ಸಣ್ಣ ಪುಟ್ಟ ಗಿಡಗಳಿಗೆ ಈ ರೀತಿಯೆಲ್ಲ ನೀರು ನಿಂತರೆ ಉಂಟಲ್ಲ, ತುಂಬ ಸಮಸ್ಯೆ ಆಗ್ತದೆ. ಹೀಗೆ ಆಗಿ ನನ್ನ 2 ಗಿಡಗಳು ಕೊಳೆತು ಹೋಗಿದೆ. ಈಗ ಇಷ್ಟು ಗಿಡಗಳಿವೆ, ಆದರೂ ಏನಾಗ್ತದೆ ಅನ್ನೋ ಒಂದು ಸಂಶಯ ಇದೆ ನನಗೆ. ಯಾಕಂತ ಹೇಳಿದರೆ, ಸ್ವಲ್ಪ ದೊಡ್ಡ ಇರುವ ಗಿಡ ಆದರೂ ಪರವಾಗಿಲ್ಲ, ಈ ಸಣ್ಣ ಸಣ್ಣ ಗಿಡಗಳಿಗೆ ಈ ರೀತಿ ನೀರು ನಿಂತರೆ ಅದು ಬೇಗನೆ ಕೊಳೆತು ಹೋಗ್ತದೆ. ಯಾಕಂತ ಹೇಳಿದರೆ ಅದರ ಬುಡಗಳು ಅಷ್ಟು ಬಲಿಷ್ಠವಾಗಿರೋದಿಲ್ಲ, ಹಾಗಾಗಿ ಬೇಗನೆ ಕೊಳೆತು ಹೋಗ್ತದೆ. ನನ್ನ ದೊಡ್ಡ ಗಿಡಗಳು ಟ್ಯಾರಸಿಯಲ್ಲಿದೆ, ಆದರೆ ಇಂತಹ ಯಾವುದೇ ಸಮಸ್ಯೆ ಇಲ್ಲ. ಏನು ನೀರು ನಿಲ್ಲುವಂಥದ್ದಾಗಲಿ ಅಥವಾ ಪಾಟಲ್ಲಿ ನೀರು ನಿಲ್ಲುವಂತಹ ಸಮಸ್ಯೆ ಯಾವುದು ನನಗೆ ಇಲ್ಲ. ಆದರೆ ಇದು ಒಂದು ದೊಡ್ಡ ಸಮಸ್ಯೆ ಅಂತಾಗಿದೆ. ಇದು ನನಗೆ ಏನು ಚಾಲೆಂಜ್ ಅಂತಾಗಿದೆ. ಈ ಗಿಡವನ್ನು ಉಳಿಸೋದು ಅಷ್ಟು ಕಷ್ಟ ಆಗ್ತಾ ಉಂಟು. ಯಾಕಂತ ಹೇಳಿದರೆ ಅಷ್ಟು ಸಿಕ್ಕಾಪಟ್ಟೆ ಮಳೆ. ನಮಗೆ ಗ್ರೋ ಬ್ಯಾಗ್ ಆದರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಶಿಫ್ಟ್ ಮಾಡ್ಬೋದು, ಆದರೆ ನೆಲದಲ್ಲಿ ನೆಟ್ಟರೆ ತುಂಬಾ ಸಮಸ್ಯೆ. ನಾನು ಅದಕ್ಕೋಸ್ಕರ ಇಲ್ಲಿ ಎಷ್ಟೇ ಜಾಗ ಖಾಲಿ ಇದ್ದರೂ ಈ ಜಾಗದಲ್ಲಿ ನಾನು ಖಾಲಿ ನೆಲದಲ್ಲಿ ಗಿಡ ನೆಡುವುದಿಲ್ಲ. ನನಗೆ ಫಸ್ಟ್ ಮಳೆ ಬರುವಾಗಲೇ ಗೊತ್ತಾಗಿತ್ತು, ಇದೇ ರೀತಿ ನೀರು ನಿಂತಿತ್ತು. ಮತ್ತು ಅಷ್ಟು ಮಳೆ ಇರಲಿಲ್ಲ, ಹೋದ ವರ್ಷ ಅಷ್ಟೊಂದು ಮಳೆ ಇರಲಿಲ್ಲ. ಈ ಸಲ ಸಿಕ್ಕಾಪಟ್ಟೆ ಮಳೆ, ರಾತ್ರಿ ಹಗಲು ಒಂದೇ ರೀತಿ ಇರುವುದರಿಂದ ಈ ರೀತಿಯ ಸಮಸ್ಯೆಯನ್ನು ಎದುರಿಸಬೇಕಾಗ್ತದೆ ನಾವು. ಇದನ್ನು ಈಗ ನಾನು ಬೇರೆ ಕಡೆಗೆ ಏನು ಶಿಫ್ಟ್ ಮಾಡಿ ಗಿಡಗಳನ್ನು ಇಡಬೇಕಾಗ್ತದೆ. ಇಲ್ಲದಿದ್ದರೆ ನನ್ನ ಗಿಡಗಳು ಕೊಳೆತು ಹೋಗುವಂಥ ಚಾನ್ಸಸ್ ತುಂಬಾ ಇದೆ. ಸ್ನೇಹಿತರೆ, ನಾನು ತುಂಬ ಸಲ ನಿಮಗೆ ಹೇಳ್ತಾ ಇದ್ದೆ, ಮಳೆಗಾಲದಲ್ಲಿ ಗಿಡ ಚೆನ್ನಾಗಿರೋದಿಲ್ಲ, ಗಿಡ ಎಲೆ ಉದುರ್ತದೆ, ಮತ್ತು ಎಲೆಗಳೆಲ್ಲ ಹಳದಿ ಆಗ್ತದೆ ಅಂತ ನಾನು ಕೂಡ ಹೇಳ್ತೇನೆ. ಹಾಗೆ ನನಗೆ ತುಂಬ ಕಮೆಂಟ್ಸ್ ಕೂಡ ಬರ್ತದೆ. ಆ ಸಮಸ್ಯೆಯನ್ನಾದರೂ ನಾವು ಎದುರಿಸ್ಬೋದು. ಈ ನೀರು ನಿಲ್ಲುವಂತಹ ಸಮಸ್ಯೆ ಉಂಟಲ್ಲ, ನಮಗೆ ತುಂಬ ಟಾರ್ಚರ್ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಅಡಿಯಿಂದಲೇ, ಗಿಡದ ಅಡಿಭಾಗದಿಂದಲೇ ಕೊಳೆತು ಹೋದರೆ ನಾವು ಏನು ಮಾಡಿದರೂ ನಮ್ಮ ಗಿಡವನ್ನು ಉಳಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ನಿಮಗೀಗ ಎಲೆ ಉದುರಿತು, ಎಲೆ ಗಿಡ ಹಳದಿ ಆಯಿತು ಅನ್ನೋ ಹಾಗಿದ್ರು ಅದಕ್ಕೆ ಬೇಕಾದಂತಹ ಒಂದು ಒಳ್ಳೆ ಗೊಬ್ಬರ ಹಾಕಿ ಒಂದು ಉತ್ತಮವಾದಂತಹ ಸ್ಪ್ರೇಗಳನ್ನು ಹಾಕಿದರೆ ಗಿಡಗಳನ್ನು ನಮಗೆ ರೀಸೆಟ್ ಮಾಡ್ಬೋದು. ಆದರೆ ಅಡಿಭಾಗದಿಂದಲೇ ಬುಡದಿಂದಲೇ ಕೊಳೆತು ಬಂದರೆ ಗಿಡಗಳು ನಾವು ಯಾವ ಗೊಬ್ಬರ ಹಾಕಲಿ, ಯಾವ ಸ್ಪ್ರೇ ಹಾಕಿದರೂ ಏನು ಪ್ರಯೋಜನ ಇಲ್ಲ. ಈ ಗಿಡಗಳು ತುಂಬಾ ಚೆನ್ನಾಗಿತ್ತು, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಯಾಕಂತ ಹೇಳಿದರೆ ಅರೌಂಡ್ ನಾನು ಮೇ ಎಂಡ್ ಟೈಮಲ್ಲಿ ನಾನು ಇದಕ್ಕೆ ಗೊಬ್ಬರ ಹಾಕಿದ್ದು, ಹಾಗಾಗಿ ಗಿಡ ತುಂಬಾ ಚೆನ್ನಾಗಿತ್ತು. ಆದರೆ ಇವಾಗ ಒಂದು ವಾರದಿಂದ ಉಂಟಲ್ಲ ಸಿಕ್ಕಾಪಟ್ಟೆ ಮಳೆ ಬರ್ತಾ ಉಂಟು, ಹಾಗಾಗಿ ನನ್ನ ಗಿಡ ಹಳದಿಯಾಗಿದೆ. ನೋಡಿ, ಇಲ್ಲಿ ನಿಮಗೆ ಕಾಣ್ಬೋದು. ಆದಷ್ಟು ನಾನು ನಿಮಗೆ ವಿಡಿಯೋ ಸ್ಲೋ ಮಾಡಿ ತೋರಿಸ್ತಾ ಇದ್ದೇನೆ. ತುಂಬ ಗಿಡ ಎಲ್ಲ ಹಳದಿಯಾಗಿದೆ, ಎಲೆ ಎಲ್ಲ ಉದುರ್ತಾ ಇದೆ, ಗಿಡ ನೋಡುವ ಹಾಗೇನಿಲ್ಲ. ಕೆಲವೊಂದು ಗ್ರೋ ಬ್ಯಾಗಲ್ಲಿ ಗಿಡ ಇದೆಯೇ ಇಲ್ವೋ ಎನ್ನುವ ಹಾಗೆ ಆಗಿದೆ. ಅಷ್ಟು ಏನು ಗಿಡ ಎಲ್ಲ ಒಂದು ಸಪ್ಪೆ ಸಪ್ಪೆ ಅಂತಾಗಿದೆ. ಇದು ನೀರಲ್ಲಿ ನೆಂದು ನೆಂದುಂಟಲ್ಲ ನಾನು ಹಾಕಿದಂತಹ ಗೊಬ್ಬರ ಏನಿದೆ ಅದೆಲ್ಲ ನೀರಲ್ಲಿ ಹೋಗಿದೆ. ಇನ್ನು ಇದನ್ನೆಲ್ಲ ನಾನು ರೀಪಾಟ್ ಮಾಡಿ ಇದಕ್ಕೆ ಬೇರೆಯೇ ಗೊಬ್ಬರ ಹಾಕಬೇಕಾಗ್ತದೆ. ಅಂತಹ ಒಂದು ಪರಿಸ್ಥಿತಿ ಬಂತು ನನಗೆ. ಯಾಕಂತೇಳಿದರೆ ಈ ಮಳೆ ಕಡಿಮೆ ಆಗಲಿ ಅಂತ ನಾನು ವೇಟ್ ಮಾಡ್ತಾ ಇದ್ದೇನೆ. ಆದಷ್ಟು ಬೇಗ ಇದಕ್ಕೆ ನಾನು ಬೇರೆ ಗೊಬ್ಬರ ಹಾಕಲೇಬೇಕಾಗ್ತದೆ, ಇಲ್ಲದಿದ್ದರೆ ಈ ಗಿಡಗಳನ್ನು ಉಳಿಸ್ಕೊಳ್ಳೋದು ತುಂಬಾ ಕಷ್ಟ ಅಂತ ನನಗೆ ಆಗ್ತದೆ. ನನಗೆ ಇದು ಈಗ ನೀರು ನಿಲ್ಲುವುದಕ್ಕೆ ಏನು ಮಾಡುವುದಂತಲೇ ಗೊತ್ತಾಗೋದಿಲ್ಲ. ಒಂದ ನನ್ನ ಗಿಡಗಳನ್ನೇ ನಾನು ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕಾಗ್ತದೆ. ಆದರೆ ಇನ್ನೊಂದು ಏನಂತ ಹೇಳಿದರೆ, ಸಿಕ್ಕಾಪಟ್ಟೆ ಮಳೆ ಬಂದು ಒಂದು ಅರ್ಧ ಗಂಟೆ ಮಳೆ ನಿಂತರು ಉಂಟಲ್ಲ, ಇದು ನೀರೆಲ್ಲ ನಿಂತದ್ದೆಲ್ಲ ಹಿಂಗೆ ಹೋಗ್ತದೆ, ಏನೋ ಸಮಸ್ಯೆ ಇಲ್ಲ, ಟಪ್ಪನೆ ಎಳೆದು ಹೋಗ್ತದೆ. ಆದರೆ ಈ ಕಂಟಿನ್ಯೂಸ್ ಮಳೆ ಬಂದರೆ ಈ ರೀತಿಯ ಸಮಸ್ಯೆ ಆಗ್ತದೆ. ಆದರೆ ರಾತ್ರಿ ಹಗಲು ಇದೇ ರೀತಿ 1-2 ದಿನ ನೆನೆದರೂ ಪರವಾಗಿಲ್ಲ, ಕಂಟಿನ್ಯೂಸ್ಲಿ ಈ ರೀತಿ ಗಿಡಗಳು ನೆನೆದರೆ ನಮ್ಮ ಗಿಡಗಳಿಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಾನು ಅದಕ್ಕೆ ಹೇಳೋದು, ನೆಲದಲ್ಲಿ ಯಾರಾದರೂ ಗಿಡಗಳನ್ನು ನೆಟ್ಟಿದ್ರೆ ನೀವು ದಯವಿಟ್ಟು ನೀವು ಏನು ಅದಕ್ಕೆ ತುಂಬ ಆಳ ಮಾಡಿ ಇವಾಗೆಲ್ಲ ನೆಡಬೇಡಿ, ನೀರು ನಿಲ್ಲದ ಹಾಗೆ ನೋಡ್ಕೊಳ್ಳಿ. ಅಂದರೆ ತುಂಬ ಆಳ ಮಾಡಿ ನೆಟ್ಟು ಸ್ವಲ್ಪ ನೀರಿರಲಿ ಅಂತೆಲ್ಲ ಆ ರೀತಿಯೆಲ್ಲ ಬೇಡ. ಇವಾಗ ಮಳೆಗಾಲದಲ್ಲಿ ಅದಕ್ಕೆ ಮಣ್ಣು ಮುಚ್ಚಿ, ಬೇಕಿದ್ದರೆ ಮಳೆ ಕಡಿಮೆ ಆದ ನಂತರ ಅದರ ಮಣ್ಣನ್ನು ಹೊರತೆಗೆದು ಏನು ಸ್ವಲ್ಪ ಅದಕ್ಕೆ ಗೊಬ್ಬರ ಎಲ್ಲ ಹಾಕಿ ನಂತರ ಮಣ್ಣು ಮುಚ್ಚಿ. ಆದಷ್ಟು ಈಗ ನಿಮ್ಮ ಗಿಡ ಬುಡ ಮತ್ತು ನೆಲ ಒಂದೇ ಸಮಾನವಾಗಿರಲಿ, ಆದಷ್ಟು ನೀರುಗಳೆಲ್ಲ ಇಳಿದು ಹೋಗಲಿ ಅಥವಾ ಭೂಮಿ ಇಂಗುವ ಹಾಗೆ ಇರಲಿ, ಅಲ್ಲಿ ನೀರು ನಿಲ್ಲುವ ಹಾಗೆ ಆಗದೇ ಇರಲಿ ಸ್ನೇಹಿತರೆ. ಯಾಕಂತೇಳಿದರೆ ಗಿಡ ಖಂಡಿತವಾಗಿ ಕೊಳೆತದೆ. 1, 2, 3 ದಿನ ಆದರೆ ಪರವಾಗಿಲ್ಲ, ಕಂಟಿನ್ಯೂಸ್ಲಿ ಒಂದು ವಾರ 10 ದಿನದಿಂದ ರಾತ್ರಿ ಹಗಲು ಮಳೆ ಬರ್ತಾ ಇದೆ ಅನ್ನುವ ಹಾಗಿದ್ರೆ ಖಂಡಿತ ನೀವು ನೀರು ನಿಲ್ಲಲಿಕ್ಕೆ ಬಿಡಬೇಡಿ. ಯಾಕಂತೇಳಿದರೆ ಈ ಒಂದು ಸಮಯದಲ್ಲಿ ನಮ್ಮ ಕಡೆ ಮಳೆ ಅಂತಲ್ಲ, ಇಡೀ ದೇಶದಾದ್ಯಂತ ಒಂದೇ ರೀತಿ ಎಲ್ಲ ಕಡೆ ಮಳೆ ಬರ್ತಾ ಉಂಟು. ಅದಕ್ಕಾಗಿ ನಾನು ಹೇಳಿದ್ದು, ನಿಮ್ಮ ಬುಡದಲ್ಲಿ ನೀರು ನಿಲ್ಲದ ಹಾಗೆ ನೋಡಿಕೊಳ್ಳಿ. ಅದು ಪಾಟ್ ಆಗಿರ್ಬೋದು, ಗ್ರೋ ಬ್ಯಾಗ್ ಆಗಿರ್ಬೋದು, ಅಥವಾ ನೆಲದಲ್ಲಿ ನೆಟ್ಟಿರಬಹುದು. ಒಂದು ವೇಳೆ ನೆಲದಲ್ಲಿ ನೆಟ್ಟಿರುವವರು ನೀರು ನಿಂತಿದ್ದರೆ ಹೇಗಾದರೂ ಮಾಡಿ ಅದರಿಂದ ನೀರು ಇಳಿದು ಹೋಗುವಾಗೆ ನೋಡಿಕೊಳ್ಳಿ. ನಿಮಗೆ ನೀರು ಇಳಿದು ಹೋಗದೆ ಹೋಗ್ತಾ ಇಲ್ಲ ಅಥವಾ ನೀರು ಇಳಿದು ಹೋಗಲಿಕ್ಕೆ ಅಲ್ಲಿ ಜಾಗದ ಅವಕಾಶ ಇಲ್ಲ ಅನ್ನುವ ಹಾಗಿದ್ರೆ ಆ ಒಂದು ಏನು ಹೊಂಡವನ್ನು ಮುಚ್ಚಿ, ಮಣ್ಣಿಂದ ಮುಚ್ಚಿ ಬಿಡಿ ಸ್ನೇಹಿತರೆ. ಇಷ್ಟೇ ನಾನು ಹೇಳೋದು. ಯಾಕಂತ ಹೇಳಿದರೆ ಗ್ರೋ ಬ್ಯಾಗ್ ಆದರೆ ನಮಗೆ ಈ ರೀತಿ ಆದರೂ ಉಂಟಲ್ಲ, ಒಂದು ಸ್ವಲ್ಪ ಬೇಜಾರಾದರೂ ನೀರು ಬೀಳದ ಜಾಗದಲ್ಲಿ ಅಥವಾ ನೀರು ನಿಲ್ಲದ ಜಾಗದಲ್ಲಿ ನಮಗೆ ಗಿಡಗಳನ್ನು ಏನು ಗ್ರೋ ಬ್ಯಾಗನ್ನು ಕೊಂಡೋಗಿ ಇಡ್ಬೋದು. ನೆಲದಲ್ಲಿ ನೆಟ್ಟರೆ ನಮಗೆ ಆ ರೀತಿ ಶಿಫ್ಟ್ ಮಾಡಲಿಕ್ಕೆ ಖಂಡಿತವಾಗಿಯೂ ಆಗುವುದಿಲ್ಲ. ಆದಷ್ಟು ನೀವು ನೀರು ನಿಲ್ಲದಾಗೆ ನೋಡಿಕೊಳ್ಳಿ, ಗಿಡಗಳನ್ನು ಜೋಪಾನ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೇನೆ ಸ್ನೇಹಿತರೆ. ಇದನ್ನು ನೋಡಬೇಕು, ಮುಂಬರುವ ದಿನಗಳಲ್ಲಿ ಇದನ್ನು ನಾನು ಬೇರೆ ಕಡೆ ಶಿಫ್ಟ್ ಮಾಡ್ತೇನೆ. ಯಾಕಂತ ಹೇಳಿದರೆ ಇದೇ ರೀತಿ ಮಳೆ ಬಂದರೆ, ಅದೇ ನಾನು ಆಗ ಹೇಳಿದಾಗಲೇ ಗಿಡಗಳನ್ನು ಏನು ಮತ್ತೆ ನನ್ನ ಗಿಡವನ್ನು ನೋಡುವ ಆಸೆನೇ ನಾನು ಬಿಟ್ಬಿಡಬೇಕಾಗ್ತದೆ. ಅದಕ್ಕೋಸ್ಕರ ಸ್ನೇಹಿತರೆ, ಇಷ್ಟೇ ನಾನು ಹೇಳೋದು. ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇದಕ್ಕೆ ನನಗೆ ಇಲ್ಲಿರುವಂತಹ ಸಮಸ್ಯೆಗೆ ಏನಾದರೂ ಪರಿಹಾರ, ನಿಮಗೆ ಒಳ್ಳೆ ಪರಿಹಾರ ಗೊತ್ತಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಆ ರೀತಿ ಮಾಡಿ ನೋಡ್ತೇನೆ. ಹಾಗೆ ಸ್ನೇಹಿತರೆ, ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.